ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ summits two thousand twenty four ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ವರೆಗಿನ ಪ್ರಮುಖ ಶಿಖರ ಸಮ್ಮೇಳನಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. U N C C D ಇದರ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಎಲ್ಲಿ ಆಯೋಜಿಸಲಾಗಿತ್ತು? ಕಾನ್ಫರೆನ್ಸ್ ಆಫ್ ಪಾರ್ಟೀಸ್, ಸೊ ಇದನ್ನ ರಿಯಾದ್ನಲ್ಲಿ ಆಯೋಜಿಸಲಾಗಿತ್ತು. ಈ ರಿಯಾದ್ ಇದೆಯಲ್ಲ, ಇದು ಸೌದಿ ಅರೇಬಿಯಾದಲ್ಲಿದೆ. ಸೌದಿ ಅರೇಬಿಯಾ ದೇಶದ ರಿಯಾದ್ನಲ್ಲಿ conference of parties U N C C D ಇದರ ಕಾನ್ಫ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಅನ್ನು ಆಯೋಜಿಸಲಾಗಿತ್ತು. ನೋಡಿ, ಈ ರೀತಿ ಕೂಡ ಕೇಳ್ಬೋದು ನಿಮಗೆ, ಕಾಪ್ ಸಿಕ್ಸ್ಟೀನ್ ಸಮ್ಮೇಳನ ಅಂತ ಕೇಳ್ಬೋದು. ಆಕ್ಚುಲಿ ಕಾಪ್ ಅಂದ್ರೆ ಏನು ಕೇಳಿದ್ರೆ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಅಂತೇಳಿ. ಸೊ ಈ ಕಾಪ್ ಅಥವಾ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಸಿಕ್ಸ್ಟೀನ್ ಇದನ್ನ ರಿಯಾದ್ನಲ್ಲಿ ಆಯೋಜಿಸಲಾಗಿತ್ತು. ಇದರ ವಿಷಯ ಏನಾಗಿತ್ತು ಕೇಳಿದ್ರೆ, ಈ ಕಾನ್ಫರೆನ್ಸ್ನ ವಿಷಯ, ಈ ಕಾನ್ಫರೆನ್ಸ್ನ ಥೀಮ್ ಏನಾಗಿತ್ತು ಕೇಳಿದ್ರೆ ಅವರ್ ಲ್ಯಾಂಡ್ ಅವರ್ ಫ್ಯೂಚರ್ ಅಂತ ಆಗಿತ್ತು. Our land our future. So ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಡೆದಂತಹ ಈ ಒಂದು ಕಾನ್ಫರೆನ್ಸ್ ಹದಿನಾರನೇ ಕಾಪ್ ಆಗಿತ್ತು, ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಆಗಿತ್ತು. ಈ ವಿಷಯ ಗೊತ್ತಿರಲಿ. ಜಿ ಟ್ವೆಂಟಿ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಾವ ಸ್ಥಳದಲ್ಲಿ ನಡೆಯಿತು? ಸರಿಯಾದ ಉತ್ತರ Rio de Janeiro. So Brazil ದೇಶದ ರಿಯೋ ಡಿ ಜನೈರೋನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜಿ ಟ್ವೆಂಟಿ ಶಿಖರ ಸಮ್ಮೇಳನ ನಡೀತು. ಇಂಪಾರ್ಟೆಂಟ್ ಅಂಶಗಳನ್ನು ನೋಡೋಣ. ಇದರ ಅಧ್ಯಕ್ಷತೆ ವಹಿಸಿದ್ದು ಎಕ್ಸಾಮಲ್ಲಿ ಕೇಳ್ತಾರೆ, ಜಿ ಟ್ವೆಂಟಿ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದರ ಅಧ್ಯಕ್ಷತೆ ವಹಿಸಿದವರು ಯಾರು ಅಂತೇಳಿ, ಲೂಲಾ ಡಿಸಿಲ್ವಾ. ಲೂಲಾ ಡಿಸಿಲ್ವಾ ಇದಾರಲ್ಲ, ಇವರು ಇದರ ಅಧ್ಯಕ್ಷತೆಯನ್ನು ವಹಿಸಿದ್ರು. ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ, ಬಹಳ ಮುಖ್ಯವಾಗಿ ಥೀಮ್, ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ building a just world and sustainable planet. Building a just world, a sustainable planet. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಥೀಮ್ ಆಗಿತ್ತು. ಥೀಮ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ನೆನಪಿರ್ಲಿ. ಹದಿನಾರನೇ ಬ್ರಿಕ್ಸ್ ಶಿಖರ ಸಮ್ಮೇಳನ, ಬ್ರಿಕ್ಸ್ ಬ್ರಿಕ್ಸ್ ಶಿಖರ ಸಮ್ಮೇಳನ ಎಲ್ಲಿ ನಡೀತು? ಸರಿಯಾದ ಉತ್ತರ ಇದು ರಷ್ಯಾದ ಕಜಾನ್ನಲ್ಲಿ ನಡೀತು. ಕಜಾನ್, ರಷ್ಯಾ ದೇಶದ ಕಜಾನ್ನಲ್ಲಿ ಹದಿನಾರನೇ ಬ್ರಿಕ್ಸ್ ಶಿಖರ ಸಮ್ಮೇಳನ ನಡೀತು. ಸ್ನೇಹಿತರೆ, ಬ್ರಿಕ್ಸ್ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿ ತುಂಬಾ ಸರಿ ಎಕ್ಸಾಮಲ್ಲಿ ಕೇಳ್ತಾ ಇದ್ದಾರೆ ನೋಡಿ. ಬ್ರಿಕ್ಸ್ನ ಶಿಖರ ಸಮ್ಮೇಳನ ಖಜಾನ ಅಂದ್ರೆ ರಷ್ಯಾದಲ್ಲಿ ಮೊಟ್ಟ ಮೊದಲಿಗೆ ಆಗಿದ್ದು ಎರಡ್ ಸಾವಿರದ ಒಂಬತ್ತರಲ್ಲಿ, ಒನ್ ಪಾಯಿಂಟ್. ಇನ್ನು ಬ್ರಿಕ್ಸ್ ಶುರುವಾದಾಗ, ಬ್ರಿಕ್ಸ್ ಸಮಿತಿ ಶುರುವಾದಾಗ ಬ್ರೆಜಿಲ್, ರಷ್ಯಾ, ಇಂಡಿಯಾ, ಚೀನಾ, ಆನಂತರ ಬ್ರಿಕ್ ಮೊದಲಿತ್ತು, ಆನಂತರ ಸೌತ್ ಆಫ್ರಿಕಾ ಸೇರ್ಕೊಳ್ತು, ಸೌತ್ ಆಫ್ರಿಕಾ. ಸೊ ಒಟ್ಟು ಐದು ದೇಶಗಳು ಸೇರಿಕೊಂಡು ಬ್ರಿಕ್ಸ್ ಅಂತೆಲ್ಲ ಆಗುತ್ತೆ. ಬಟ್ ಪ್ರಸ್ತುತ ಇರುವಂತಹ ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳ ಸಂಖ್ಯೆ, ಪ್ರಸ್ತುತ ಸದಸ್ಯ ರಾಷ್ಟ್ರಗಳು ಎಷ್ಟು ಅಂತ ಕೇಳಿದ್ರೆ ಹತ್ತು ಸದಸ್ಯ ರಾಷ್ಟ್ರಗಳಿದ್ದಾವೆ. ಇಂಪಾರ್ಟೆಂಟ್ ನೋಟ್ ಮಾಡ್ಕೊಳ್ಳಿ. ಪ್ರಸ್ತುತ ಬ್ರಿಕ್ಸ್ನಲ್ಲಿರುವಂತಹ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟು ಕೇಳಿದ್ರೆ, ಬ್ರಿಕ್ಸ್ ಅಂತೇಳಿ ಅಂದ ತಕ್ಷಣ ನೀವು ಬರೀ ಐದು ಅನ್ಕೋಬಾರ್ದು, ಹತ್ತು ಸದಸ್ಯ ರಾಷ್ಟ್ರಗಳಿದ್ದಾವೆ. ಸಂಯುಕ್ತ ರಾಷ್ಟ್ರಸಂಘದ ಜ ವಾರ್ಷಿಕ ಜಲವಾಯು ಪರಿವರ್ತನಾ ಸಮ್ಮೇಳನ ಎಲ್ಲಿ ಪ್ರಾರಂಭವಾಯಿತು? ಸರಿಯಾದ ಉತ್ತರ Azerbaijan. Azerbaijan, option B is the right answer. ಈ ಒಂದು ಶಿಖರ ಸಮ್ಮೇಳನದಲ್ಲಿ ಇನ್ನೂರು ದೇಶಗಳು ಭಾಗಿಯಾಗಿದ್ವು. ಇನ್ನೂರು ದೇಶಗಳು ಭಾಗಿಯಾಗಿತ್ತು. ಈ ಒಂದು ಜಲವಾಯು ಪರಿವರ್ತನಾ ಸಮ್ಮೇಳನದಲ್ಲಿ ಇನ್ನೂರು ದೇಶಗಳು ಭಾಗಿಯಾಗಿದ್ವು. ಇದರ ಅಧ್ಯಕ್ಷತೆ ವಹಿಸಿದ್ದು ಮುಕ್ತಾರ ಬಾಬಾ ಎನ್. ಅಧ್ಯಕ್ಷತೆ ನೋಡಿ, ಜಲವಾಯು ಪರಿವರ್ತನಾ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಧ್ಯಕ್ಷತೆ ವಹಿಸಿದ್ದವರು ಯಾರು ಅಂತ ಕೇಳ್ತಾರೆ, ಮುಕ್ತಾರ ಬಾಬಾ ಎನ್ ಅಂತ ಗೊತ್ತಿರಲಿ. ಮುಕ್ತಾರ ಬಾಬಾಯನ್ ಇದರ ಅಧ್ಯಕ್ಷತೆಯನ್ನು ವಹಿಸಿದ್ರು. ಹಾಗೇನೆ ಈ ವರ್ಷದ ಥೀಮ್ ಏನಾಗಿತ್ತು ಕೇಳಿದ್ರೆ, investing in a livable planet for all. Investing in a livable ಅಥವಾ ಲೈವಬಲ್ ಪ್ಲಾನೆಟ್ ಫಾರ್ ಆಲ್ ಎಂಬುದು ಇದರ ಒಂದು ಥೀಮ್ ಆಗಿತ್ತು. Two thousand twenty four theme ಆಗಿತ್ತು. ಜಿ ಸೆವೆನ್ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಜಿ ಸೆವೆನ್ ಶಿಖರ ಸಮ್ಮೇಳನ, ಸರಿಯಾದ ಉತ್ತರ ಇದನ್ನ ಇಟಲಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. ವಿಶೇಷವಾಗಿ ಇಟಲಿಯ ಅಪೂಲಿಯಾದಲ್ಲಿ, ಇಟಲಿ ದೇಶದ ಅಪೂಲಿಯಾದಲ್ಲಿ ಜಿ ಸೆವೆನ್ ಶಿಖರ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ದೇಶದ ಪ್ರಥಮ ಬೌದ್ಧ ಸಮ್ಮೇಳನ, ಆಕ್ಚುಲಿ ಇದು ಏಷ್ಯಾದ ಪ್ರಥಮ ಬೌದ್ಧ ಸಮ್ಮೇಳನ ಕೂಡ ಅನ್ಸ್ಕೊಳ್ಳುತ್ತೆ. ಇದು ಎಲ್ಲಿ ನಡೀತು? ಸರಿಯಾದ ಉತ್ತರ ಆಪ್ಷನ್ ಎ ನವದೆಹಲಿ. ನವದೆಹಲಿಯಲ್ಲಿ ಏಷ್ಯಾದ ಮೊಟ್ಟ ಮೊದಲ ಪ್ರಥಮ ಬೌದ್ಧ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೀತು.
ಶಾಂಘೈ ಸಹಯೋಗ ಸಂಘಟನೆಯ ಭಾರತೀಯ ಪ್ರತಿನಿಧಿಯಾಗಿ ಭಾಗವಹಿಸಿದವರು ಯಾರು? ಶಾಂಘಾಯಿ ಸಹಯೋಗ ಸಂಘಟನೆ ಸಮಿಟ್ ಆಯ್ತಲ್ಲ, ಇದರ ಭಾರತೀಯ ಪ್ರತಿನಿಧಿಯಾಗಿ ರೆಪ್ರೆಸೆಂಟೇಟಿವ್ ಆಗಿ ಭಾಗವಹಿಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಎಸ್ ಜೈಶಂಕರ್. ನೋಡಿ, ಶಾಂಘಾಯಿ ಸಹಯೋಗ ಸಂಘಟನೆ ಇದೆಯಲ್ಲ, ಶಾಂಘಾಯಿ ಸಂಘಟನೆ, ಇದಕ್ಕೆ ಭಾರತ ಸದಸ್ಯ ರಾಷ್ಟ್ರವಾಗಿ ಸೇರಿದ್ದು ಎರಡು ಸಾವಿರದ ಹದಿನೇಳರಲ್ಲಿ. ಭಾರತ ಹಾಗೂ ಪಾಕಿಸ್ತಾನ ಎರಡೂ ದೇಶಗಳು ಎರಡು ಸಾವಿರದ ಹದಿನೇಳರಲ್ಲಿ ಸದಸ್ಯರಾದರು. ಈ ಶಾಂಘಾಯಿ ಸಹಯೋಗ ಸಂಘಟನೆ ಎಸ್ ಸಿ ಒ ಅಂತ ನಾವು ಇದನ್ನ ಕರಿತೀವಿ, ಶಾಂಘಾಯಿ ಸಹಯೋಗ ಸಂಘಟನೆ. ಸೊ ಈ ಎಸ್ ಸಿ ಒ ಇದೆಯಲ್ಲ, ಎಸ್ ಸಿ ಒದ ಹೆಡ್ ಕ್ವಾರ್ಟರ್ ಎಲ್ಲಿದೆ ಕೇಳಿದ್ರೆ ಬೀಜಿಂಗ್ ಅಲ್ಲಿ, ಚೀನಾದ ಬೀಜಿಂಗ್ ಇದರ ಹೆಡ್ ಕ್ವಾರ್ಟರ್. ಹಾಗೆಯೇ ಎಸ್ ಸಿ ಒದ ಅಧ್ಯಕ್ಷರು ಯಾರು ಅಂತ ನೋಡಿದ್ರೆ ಎಸ್ ಸಿ ಒದ ಅಧ್ಯಕ್ಷರು ಜಾಂಗ್ ಮಿಂಗ್, ಜಾಂಗ್ ಮಿಂಗ್ ಇದರ ಅಧ್ಯಕ್ಷರು. ನಲವತ್ತೈದನೇ ಆಸಿಯಾನ್ ಶಿಖರ ಸಮ್ಮೇಳನ, very very important question. ASEAN ASEAN ಶಿಖರ ಸಮ್ಮೇಳನ ಎಲ್ಲಿ ನಡೀತು? ಸರಿಯಾದ ಉತ್ತರ ವಿಯಾಟಿಯಾನೆ. ಆಕ್ಚುಲಿ ಇದು ವಿಯೆಟ್ನಾಂ ಆಗಿದೆ, ವಿಯಾಟಿಯಾನೆಯಲ್ಲಿ ನಡೀತು. ಇದು ಲಾವೋಸ್ ದೇಶದಲ್ಲಿದೆ. ವಿಯಾಟಿಯಾನೆಯಲ್ಲಿ ನಡೀತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಆಕ್ಚುಲಿ ಇದು ಎಲ್ಲಿ ನಡೆಯಲಿದೆ ಅಂತೇಳಿ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲಿ ನಡೆಯಲಿದೆ ಅಂತೇಳಿ ವಿಯೆಟ್ನಾಮಲ್ಲಿ ವಿಯೆ ವಿಯೆಟಿಯಾನ ವಿಯೆಟಿಯಾನದಲ್ಲಿ ನಡೆಯುತ್ತೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮಲೇಷಿಯಾದಲ್ಲಿ. ಇದರ ಅಧ್ಯಕ್ಷರು ನೋಡಿ, ಆಸಿಯಾನ್ ಇದರ ಅಧ್ಯಕ್ಷರು ಲೀಸಿನ್ ಲುಂಗ್ ಅಧ್ಯಕ್ಷರು ಲೀಸಿನ್ ಲುಂಗ್ ಇದರ ಅಧ್ಯಕ್ಷರು, ಆಸಿಯಾನ್ನ ಪ್ರಸ್ತುತ ಪ್ರೆಸಿಡೆಂಟ್. ಹಾಗೆಯೇ ಇದರ ಹೆಡ್ ಕ್ವಾರ್ಟರ್ ಇರುವಂಥದ್ದು ಜಕಾರ್ತದಲ್ಲಿ, ಕೇಂದ್ರ ಕಚೇರಿಯಲ್ಲಿದೆ ಕೇಳಿದ್ರೆ ಜಕಾರ್ತದಲ್ಲಿ ಇರುವಂಥದ್ದು. Semicon India two thousand twenty four ಯಾವ ಸ್ಥಳದಲ್ಲಿ ನಡೀತು? ಸೆಮಿಕಾನ್ ಇಂಡಿಯಾ ಸರಿಯಾದ ಉತ್ತರ ಗ್ರೇಟರ್ ನೋಯ್ಡಾ, ಉತ್ತರ ಪ್ರದೇಶದ ಉತ್ತರ ಪ್ರದೇಶ ರಾಜ್ಯದ ಗ್ರೇಟರ್ ನೋಯ್ಡಾದಲ್ಲಿ ಗ್ರೇಟರ್ ನೋಯ್ಡಾದಲ್ಲಿ ಈ Semicon India two thousand twenty four ನಡೀತು. ಸೊ ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ shaping the semiconductor future ಅಂತೇಳಿ. Shaping the semiconductor future ಎರಡು ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಆಗಿತ್ತು. ಗ್ಲೋಬಲ್ ಎ ಐ ಶಿಖರ ಸಮ್ಮೇಳನ, ಎ ಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಇದರ ಶಿಖರ ಸಮ್ಮೇಳನ ಎಲ್ಲಿ ನಡೀತು? ಇಂಪಾರ್ಟೆಂಟ್ ಕ್ವಶನ್, ಯಾಕಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತುಂಬ ಸುದ್ದಿ ಮಾಡಿದ್ದು A I, artificial intelligence. So ಇದರ ಶಿಖರ ಸಮ್ಮೇಳನ ಎಲ್ಲಿ ನಡೀತು ಕೇಳಿದ್ರೆ ಹೈದರಾಬಾದಲ್ಲಿ ನಡೀತು. ಹೈದರಾಬಾದ್, ತೆಲಂಗಾಣದ ಹೈದರಾಬಾದ್. ಸೊ ಹೈದರಾಬಾದ್ ಪ್ರಸ್ತುತ ಎಲ್ಲಿದೆ ಕೇಳಿದ್ರೆ ತೆಲಂಗಾಣ ರಾಜ್ಯದಲ್ಲಿದೆ.
ಹೈದರಾಬಾದ್ನಲ್ಲಿ ಈ ಎ ಐ ಶಿಖರ ಸಮ್ಮೇಳನ ನಡೀತು. ಇದರ ಒಂದು ಥೀಮ್ ಏನಾಗಿತ್ತು ಕೇಳಿದ್ರೆ making A I work for everyone, making A I work for everyone. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಆಗಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ನ್ಯಾಟೋ ಶಿಖರ ಸಮ್ಮೇಳನ, ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ನ್ಯಾಟೋ ಶಿಖರ ಸಮ್ಮೇಳನ ಎಲ್ಲಿ ಆಯೋಜನೆ ಆಗಿತ್ತು ಅಥವಾ ಆಯೋಜನೆ ಮಾಡಿದ ದೇಶ ಯಾವುದು? ಸರಿ ಉತ್ತರ ಯು ಎಸ್ ಎ, ಅಮೇರಿಕಾ ಆಯೋಜನೆ ಮಾಡಿತ್ತು. Option A is the right answer. ಈ ನ್ಯಾಟೋ ಇದೆಯಲ್ಲ, ಈ ನ್ಯಾಟೋದ ಬಗ್ಗೆ ತುಂಬಾ ಸರಿ ಎಕ್ಸಾಮಲ್ಲಿ ಕೇಳಿರುವ ಪ್ರಶ್ನೆ, ಸ್ಥಾಪನೆ ಆಗಿದ್ದು ಯಾವಾಗ ಅಂತೇಳಿ. ಇದು ನಾಲ್ಕು ಏಪ್ರಿಲ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಸ್ಥಾಪನೆ ಆಯಿತು. ಇದರ ಹೆಡ್ ಕ್ವಾರ್ಟರ್ ಇರೋದು ಎಲ್ಲಿ ಕೇಳಿದ್ರೆ ಬ್ರಸೆಲ್ಸ್ನಲ್ಲಿ. ಹಾಗೆಯೇ ಇದರ ಪ್ರಸ್ತುತ ಅಧ್ಯಕ್ಷರು ಪ್ರಸ್ತುತ ಅಧ್ಯಕ್ಷರು ಮಾರ್ಕ್ ರೂಟೆ, ಮಹಾಸಚಿವರು ಅಂತ ಕರಿತೀವಿ ಇವರ ಮುಖ್ಯಸ್ಥರಿಗೆ ಮಾರ್ಕ್ ರೂಟೆ. ಪ್ರಸ್ತುತ ಇದರ ಮಹಾಸಚಿವರು ಮಾರ್ಕ್ ರೂಟೆ. ಕ್ವಾಡ್ ಲೀಡರ್ಸ್ ಶಿಖರ ಸಮ್ಮೇಳನ, ಕ್ವಾಡ್ ಲೀಡರ್ಸ್ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಆಯೋಜನೆ ಮಾಡಿದ ದೇಶ ಯಾವುದು? ಸರಿಯಾದ ಉತ್ತರ ಡೆಲಾವಿಯರ್, ಅಮೇರಿಕಾ ದೇಶ. ಅಮೇರಿಕಾ ದೇಶದ ಡೆಲಾವಿಯರ್ನಲ್ಲಿ ಕ್ವಾಡ್ ಶಿಖರ ಸಮ್ಮೇಳನ ಆಯೋಜನೆ ಮಾಡಲಾಗಿತ್ತು. Asia Clean Energy Summit two thousand twenty four ಎಲ್ಲಿ ಆಯೋಜಿಸಲಾಗಿತ್ತು? ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಏಷ್ಯಾ ಕ್ಲೀನ್ ಎನರ್ಜಿ ಸಮಿಟ್ ಆಯೋಜನೆ ಮಾಡಿರುವ ಪ್ಲೇಸ್ ಎಲ್ಲಿ ಕೇಳಿದ್ರೆ ಸರಿ ಉತ್ತರ Singapore. Option A is the right answer. ಮಹಾಸಾಗರ ಶಿಖರ ಸಮ್ಮೇಳನವನ್ನು ಆಯೋಜನೆ ಮಾಡಿದ ಸಂಸ್ಥೆ ಯಾವುದು? ಸಂಸ್ಥೆ ಕೇಳ್ತಾ ಇದ್ದಾರೆ. ಸರಿ ಉತ್ತರ ಭಾರತೀಯ ನೌಕಾಸೇನೆ. ಭಾರತೀಯ ನೌಕಾಸೇನೆ ಮಹಾಸಾಗರ ಶಿಖರ ಸಮ್ಮೇಳನವನ್ನು ಆಯೋಜನೆ ಮಾಡಿತ್ತು. Option C is the right answer. Biodiversity Summit two thousand twenty four important question, note ಮಾಡ್ಕೊಳ್ಳಿ. Biodiversity summit biodiversity summit two thousand twenty four ಅನ್ನ ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿ ಉತ್ತರ ಖಾಲಿ, ಕೊಲಂಬಿಯಾ ದೇಶದ ಖಾಲಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಕೊಲಂಬಿಯಾದ ಖಾಲಿಯಲ್ಲಿ ಬಯೋಡೈವರ್ಸಿಟಿ ಸಮಿಟ್ ಅನ್ನು ಆಯೋಜನೆ ಮಾಡಲಾಗಿತ್ತು. ಗ್ಲೋಬಲ್ ಸಾಯಿಲ್ ಕಾನ್ಫರೆನ್ಸ್ ಮಣ್ಣಿಗೆ ರಿಲೇಟೆಡ್ ಆಗಿದ್ದು, Global Soil Conference two thousand twenty four ಅನ್ನ ಎಲ್ಲಿ ಉದ್ಘಾಟಿಸಲಾಯಿತು? ಸರಿಯಾದ ಉತ್ತರ ನವದೆಹಲಿ. Option A is the right answer. ಹದಿನೆಂಟನೇ ಪ್ರವಾಸಿ ಭಾರತೀಯ ದಿವಸವನ್ನು ಎಲ್ಲಿ ಆಯೋಜಿಸಲಾಯಿತು? ಎರಡ್ ಸಾವಿರದ ಇಪ್ಪತ್ತೈದಕ್ಕಿದೆ ಆಕ್ಚುಲಿ.
ಪ್ರವಾಸಿ ಭಾರತೀಯ ದಿವಸವನ್ನು ಎಲ್ಲಿ ಆಯೋಜಿಸಲಾಗುವುದು? ಸರಿ ಉತ್ತರ ಭುವನೇಶ್ವರ್, ಒಡಿಸ್ಸಾ ರಾಜ್ಯದ ಭುವನೇಶ್ವರ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆಯೋಜಿಸಲಾಗುತ್ತೆ. ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಿರುತ್ತೆ ಕೇಳಿದ್ರೆ migrant constitution to developed India, migrant contribution, migrant contribution ಇದು migrant contribution to contribution to developed India, ಇದು ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಆಗಲಿದೆ. Indian Maritime Heritage Conference two thousand twenty four ಅನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ನವದೆಹಲಿ. Option A is the right answer. New Delhi is the right answer. ನೋಡಿ, ಥೀಮ್ ಏನು ಕೇಳಿದ್ರೆ undertaking India's position in global maritime history, understanding India's position in global maritime history ಅನ್ನೋದು ಥೀಮ್. ವಿಶ್ವ ಆಯುರ್ವೇದ ಕಾನ್ಫರೆನ್ಸ್ ಮತ್ತು ಆಯುರ್ವೇದ ಎಕ್ಸ್ಪೋ ಎಲ್ಲಿ ಪ್ರಾರಂಭಿಸಲಾಯಿತು? ಸರಿ ಉತ್ತರ ಉತ್ತರಾಖಂಡ ರಾಜ್ಯದ ಡೆಹ್ರಾಡೂನಲ್ಲಿ. ಸೊ ಡೆಹ್ರಾಡೂನ್ ಎಲ್ಲಿದೆ? ಉತ್ತರಾಖಂಡ್ ರಾಜ್ಯದಲ್ಲಿದೆ. ಉತ್ತರಾಖಂಡ್ ರಾಜ್ಯದ ಡೆಹ್ರಾಡೂರು ಡೆಹ್ರಾಡೂನಲ್ಲಿ ವಿಶ್ವ ಆಯುರ್ವೇದ ಕಾಂಗ್ರೆಸ್ ಅನ್ನ ಸ್ಥಾ ಪ್ರಾರಂಭಿಸಲಾಯಿತು, ಎಕ್ಸ್ಪೋ. ಮತ್ತು ಸೊ ಇದರ ಥೀಮ್ ಏನು, ವಿಷಯ ಏನು ಕೇಳಿದ್ರೆ digital health Ayurvedic approach. Digital health Ayurvedic approach. South Asian Telecommunication Regulatory Council ಎಲ್ಲಿ ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ ನವದೆಹಲಿ. Option A is the right answer. ಇದನ್ನು ಆಯೋಜನೆ ಮಾಡಿದ್ದು A T P, A T P ಆಯೋಜನೆ ಮಾಡ್ತು. ಹಾಗೆಯೇ ಇದನ್ನು ನಿರ್ವಹಣೆ ಮಾಡಿದ್ದು ಟ್ರಾಯ್. ಬ್ರಿಕ್ಸ್ ಸಾಹಿತ್ಯ forum two thousand twenty four ಅನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಬ್ರಿಕ್ಸ್ ಸಾಹಿತ್ಯ ಫೋರಂ, ಸರಿಯಾದ ಉತ್ತರ ರಷ್ಯಾ. ರಷ್ಯಾ ದೇಶದ ಖಜಾನ್ನಲ್ಲಿ ಬ್ರಿಕ್ಸ್ ಸಾಹಿತ್ಯ ಫೋರಂ ಅನ್ನು ಆಯೋಜನೆ ಮಾಡಲಾಗಿತ್ತು. ಅಂತಾರಾಷ್ಟ್ರೀಯ ಬೌದ್ಧ ಮೀಡಿಯಾ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ನಾಲ್ಕು, ನೋಡಿ ಮೀಡಿಯಾ ಸಮ್ಮೇಳನ ಇದು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ನವದೆಹಲಿಯಲ್ಲಿ ಆಯೋಜಿಸಲಾಗಿತ್ತು. ಇದು ಎರಡನೇ ಮೀಡಿಯಾ ಸಮ್ಮೇಳನವಾಗಿದೆ. Green Hydrogen India two thousand twenty four conference ಅನ್ನು ಎಲ್ಲಿ ಆಯೋಜಿಸಲಾಗಿತ್ತು? Green hydrogen India, so ಸರಿಯಾದ ಉತ್ತರ ಭಾರತ ಮಂಟಪಂ, ನವದೆಹಲಿಯಲ್ಲಿನ ಭಾರತ ಮಂಟಪಂನಲ್ಲಿ ಮಂಟಪಂನಲ್ಲಿ Green Hydrogen India two thousand twenty four ಕಾನ್ಫರೆನ್ಸನ್ನು ಆಯೋಜನೆ ಮಾಡಲಾಗಿತ್ತು. ವಿಶ್ವ ಹೈಡ್ರೋಜನ್ ಶಿಖರ ಸಮ್ಮೇಳನ ಮತ್ತು ಪ್ರದರ್ಶನ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ನೆದರ್ಲ್ಯಾಂಡ್. ನೆದರ್ಲ್ಯಾಂಡ್ ದೇಶದ ರಾಟರ್ಡಮ್ನಲ್ಲಿ ನೆದರ್ಲ್ಯಾಂಡ್ ದೇಶದ ರಾಟರ್ಡಮ್ನಲ್ಲಿ ವಿಶ್ವ ಹೈಡ್ರೋಜನ್ ಮತ್ತು ಶಿಖರ ಸಮ್ಮೇಳನ ಮತ್ತು ಪ್ರದರ್ಶನವನ್ನು ಆಯೋಜನೆ ಮಾಡಲಾಗಿತ್ತು. Global Aerospace Summit two thousand twenty four ಅನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಗ್ಲೋಬಲ್ ಏರೋಸ್ಪೇಸ್ ಸಮಿಟ್, ಸರಿಯಾದ ಉತ್ತರ ಅಬುಧಾಬಿ. ಯು ಎ ಇ ಇಲ್ಲಿನ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಅಬುಧಾಬಿಯಲ್ಲಿ ಗ್ಲೋಬಲ್ ಏರೋಸ್ಪೇಸ್ ಸಮಿಟ್ ಅನ್ನು ಆಯೋಜನೆ ಮಾಡಲಾಗಿತ್ತು. ಎಂಟನೇ ಧರ್ಮ ದಮ್ಮ ಸಮ್ಮೇಳನ ಆಯೋಜನೆ ಮಾಡಿದ ಸ್ಥಳ ಯಾವುದು? ಎಂಟನೇ ಧರ್ಮ ದಮ್ಮ ಸಮ್ಮೇಳನ, ಸರಿಯಾದ ಉತ್ತರ ಅಹಮದಾಬಾದ್, ಗುಜರಾತ್ ರಾಜ್ಯದ ಅಹಮದಾಬಾದ್. ಎಂಟನೇ ಧರ್ಮ ದಮ್ಮ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿತ್ತು. ಸೊ ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ cosmology in Dharma Dhamma tradition. Cosmology in Dharma Dhamma tradition ಎಂಬುದು ಥೀಮ್ ಆಗಿತ್ತು. World Economics Forum World Economics Forum Summit two thousand twenty four ನಡೆದ ಸ್ಥಳ ಯಾವುದು? ಸರಿ ಉತ್ತರ ದಾವೋಸ್, ಸ್ವಿಟ್ಜರ್ಲ್ಯಾಂಡ್ ದೇಶದ ದಾವೋಸ್. ಇಲ್ಲಿ ವರ್ಲ್ಡ್ ಎಕನಾಮಿಕ್ಸ್ ಫೋರಂ ನಡೀತು. ಮೊದಲ ಸಂಯುಕ್ತ ಕಮಾಂಡರ್ ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಉತ್ತರ ಪ್ರದೇಶದ ಲಕ್ನೋ. ಉತ್ತರ ಪ್ರದೇಶ ರಾಜ್ಯದ ಲಕ್ನೋದಲ್ಲಿ ಮೊದಲ ಸಂಯುಕ್ತ ಕಮಾಂಡರ್ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ಹತ್ತೊಂಬತ್ತನೇ ನಾಮ್ ಸಭೆಯಲ್ಲಿ ಎಲ್ಲಿ ಜರುಗಿತು ಅಂತೇಳಿ, ಸರಿಯಾದ ಉತ್ತರ ಕಂಪಾಲ, ಉಗಂಡಾ ದೇಶದ ಕಂಪಾಲದಲ್ಲಿ ನಡೀತು. ಸ್ನೇಹಿತರೆ, ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿದೆ. Global Aerospace Summit two thousand twenty four ಎಲ್ಲಿ ಆಯೋಜಿಸಲಾಗಿತ್ತು? ಆಪ್ಷನ್ಸ್ ಈ ರೀತಿ ಇದೆ: ಜೈಪುರ, ಅಬುಧಾಬಿ, ಟೋಕಿಯೋ, ಕಂಪಾಲ.
ಇದಕ್ಕೆ ಸರಿಯಾದ ಉತ್ತರ ಅಬುಧಾಬಿ. ಸೊ ಈ ಅಬುಧಾಬಿ ಇದೆಯಲ್ಲ, ಇದು ಯು ಎ ಇ ದೇಶದಲ್ಲಿದೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ ದೇಶದಲ್ಲಿ ಇರುವಂಥದ್ದು. ನೋಟ್ ಮಾಡ್ಕೊಳ್ಳಿ. Next question, Spectrum two thousand twenty four ಸಮ್ಮೇಳನ, ಸ್ಪೆಕ್ಟ್ರಮ್ Spectrum two thousand twenty four ಈ ಸಮ್ಮೇಳನ ಎಲ್ಲಿ ನಡೆಯಿತು? ಸೊ ಸರಿಯಾದ ಉತ್ತರ ನವದೆಹಲಿ. Option B is the right answer. Spectrum ಶಿಖರ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ನಾಲ್ಕು ನವದೆಹಲಿಯಲ್ಲಿ ನಡೀತು. ಇದರ ಒಂದು ವಿಷಯ ಏನಾಗಿತ್ತು ಕೇಳಿದ್ರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಷಯ ವಿಚಾರ ಏನಾಗಿತ್ತು ಕೇಳಿದ್ರೆ trends technologies trends technologies and maintenance changes ಅಂತೇಳಿ. ಮೇಂಟೆನೆನ್ಸ್ ಚೇಂಜಸ್ ಎಂಬುದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಿಷಯವಾಗಿದೆ. ಮೊದಲ ಜಾಯಿಂಟ್ ಕಮಾಂಡರ್ ಕಾನ್ಫರೆನ್ಸ್ ಎಲ್ಲಿ ನಡೆಯಿತು? ಫಸ್ಟ್ ಜಾಯಿಂಟ್ ಕಮಾಂಡರ್ ಕಾನ್ಫರೆನ್ಸ್ ಎಲ್ಲಿ ನಡೀತು? ಸರಿಯಾದ ಉತ್ತರ ಇದು ಲಕ್ನೋದಲ್ಲಿ ನಡೀತು. ಈ ಲಕ್ನೋ ಇದೆಯಲ್ಲ, ಉತ್ತರ ಪ್ರದೇಶ ರಾಜಧಾನಿ. ರಾಷ್ಟ್ರೀಯ ಹಿಂದಿ ವಿಜ್ಞಾನ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ನಾಲ್ಕು, ರಾಷ್ಟ್ರೀಯ ವಿಜ್ಞಾನ ಹಿಂದಿ ವಿಜ್ಞಾನ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ನಾಲ್ಕು ಎಲ್ಲಿ ನಡೆಯಿತು? ಸರಿ ಉತ್ತರ ಇದು ಭೋಪಾಲ್ನಲ್ಲಿ ನಡೀತು, ಮಧ್ಯಪ್ರದೇಶನ ಭೋಪಾಲ್ನಲ್ಲಿ, ಮಧ್ಯಪ್ರದೇಶ ರಾಜ್ಯದ ಭೋಪಾಲ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಹಿಂದಿ ವಿಜ್ಞಾನ ಸಮ್ಮೇಳನ ನಡೀತು. ಮೂವತ್ತೆರಡನೇ International Conference of Agriculture Economics agriculture Economics ಎಲ್ಲಿ ನಡೀತು? ಸರಿಯಾದ ಉತ್ತರ ಇದು ಭಾರತದಲ್ಲಿ ನಡೀತು. Option B is the right answer. Global Conference on Space Research, Global Conference on Space Research ಇದು ಎಲ್ಲಿ ನಡೆಯಿತು? ಸರಿಯಾದ ಉತ್ತರ ಇದು ಬುಸಾನಲ್ಲಿ ನಡೀತು. ದಕ್ಷಿಣ ಕೊರಿಯಾದ ದಕ್ಷಿಣ ಕೊರಿಯಾ ದೇಶದ ಬುಸಾನ್ ಎಂಬಲ್ಲಿ ನಡೀತು. ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಇದರ ವಾರ್ಷಿಕ ಸಮ್ಮೇಳನ ಎಲ್ಲಿ ನಡೆಯಿತು? ಸರಿಯಾದ ಉತ್ತರ ಇದು ಶ್ರೀಲಂಕಾದಲ್ಲಿ ನಡೀತು. Option D is the right answer. ಈ ವರ್ಷದ ವಿಷಯ ಏನಾಗಿತ್ತು ಕೇಳಿದ್ರೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಈ ವರ್ಷದ ವಿಷಯ capitalising on the Olympic opportunity, capitalising on Olympic opportunity ಅನ್ನೋದು ಈ ಸರಿಯ ವಿಷಯವಾಗಿತ್ತು. World Audio Visual and Entertainment Summit two thousand twenty four ಎಲ್ಲಿ ನಡೀತು? ಸರಿಯಾದ ಉತ್ತರ ಇದು ಗೋವಾದಲ್ಲಿ ನಡೀತು. Option A is the right answer. World Audio Visual and Entertainment Summit. Global India A I ಶಿಖರ ಸಮ್ಮೇಳನ, Global India Artificial Intelligence Global India Artificial Intelligence ಶಿಖರ ಸಮ್ಮೇಳನ ಎಲ್ಲಿ ನಡೀತು? ಸರಿಯಾದ ಉತ್ತರ ಇದು ನವದೆಹಲಿಯಲ್ಲಿ ನಡೀತು. Option D is the right answer. ಅರವತ್ ನಲವತ್ತಾರನೇ UNESCO World Heritage Heritage Committee session, World Heritage Committee session ನಲವತ್ತಾರನೇ world heritage committee session ಎಲ್ಲಿ ನಡೀತು? ಸರಿಯಾದ ಉತ್ತರ ಇದು ಭಾರತ ಮಂಟಪಂನಲ್ಲಿ ನಡೀತು. ನವದೆಹಲಿಯ ನವದೆಹಲಿಯ ಭಾರತ ಮಂಟಪಂನಲ್ಲಿ ನಡೀತು. ಸೊ ಇದರ ಒಂದು ವಿಷಯ ಏನಾಗಿತ್ತು ಕೇಳಿದ್ರೆ development as well as heritage, development as well as heritage ಎಂಬುದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಿಷಯವಾಗಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಹಿಂದಿ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆಯಿತು? ಸರಿಯಾದ ಉತ್ತರ ಇದು ಕೋರಾಪುಟ್ನಲ್ಲಿ ನಡೀತು. ಕೋರಾಪುಟ್ ಎಲ್ಲಿದೆ ಕೇಳಿದ್ರೆ ಒಡಿಸ್ಸಾ ರಾಜ್ಯದಲ್ಲಿದೆ. ಒಡಿಸ್ಸಾ ರಾಜ್ಯದ ಕೋರಾಪುಟ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಹಿಂದಿ ಸಾಹಿತ್ಯ ಸಮ್ಮೇಳನ ನಡೀತು. ಬಾನ್ ಜಲವಾಯು ಸಮ್ಮೇಳನ ಎರಡು ಸಾವಿರದ ಇಪ್ಪತ್ನಾಲ್ಕು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನು ಜರ್ಮನಿಯಲ್ಲಿ ಆಯೋಜಿಸಲಾಗಿತ್ತು. Option A is the right answer. International labour conference ಇದನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಜಿನೇವಾದಲ್ಲಿ ಆಯೋಜಿಸಲಾಗಿತ್ತು, ಸ್ವಿಟ್ಜರ್ಲ್ಯಾಂಡ್ ದೇಶದ ಜಿನೇವಾದಲ್ಲಿ. ಸ್ವಿಟ್ಜರ್ಲ್ಯಾಂಡ್ ದೇಶದ ಜಿನೇವಾದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಇಂಟರ್ನ್ಯಾಷನಲ್ ಲೇಬರ್ ಕಾನ್ಫರೆನ್ಸ್ ಆಯೋಜನೆ ಮಾಡಲಾಗಿತ್ತು. ಎರಡನೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಶಿಖರ ಸಮ್ಮೇಳನ ಆಯೋಜನೆ ಮಾಡಿದ ದೇಶ ಯಾವುದು? ಸರಿಯಾದ ಉತ್ತರ ಬಿ ಮತ್ತು ಸಿ ಎರಡು, ಬ್ರಿಟನ್ ಮತ್ತು ದಕ್ಷಿಣ ಕೊರಿಯಾ ಎರಡು ಕೂಡ ಹೌದು. ಭಾರತದ ಮುಖ್ಯ ನ್ಯಾಯಮೂರ್ತಿಗಳಾದ ಡಿ ವೈ ಚಂದ್ರಚೂಡ ಇವರು ಡಿ ವೈ ಚಂದ್ರಚೂಡ ಇವರು ಕೆಳಗಿನ ಯಾವ ಸ್ಥಳದಲ್ಲಿ chief justice summit chief justice ಸಮ್ಮೇಳನದಲ್ಲಿ ಭಾಗವಹಿಸಿದರು? ಸರಿಯಾದ ಉತ್ತರ Rio de Janeiro. Rio de Janeiro ಇದೆಲ್ಲಿದೆ ಕೇಳಿದ್ರೆ ಬ್ರೆಜಿಲ್ನಲ್ಲಿದೆ. ಮೊದಲ ವ್ಯಕ್ತಿಗತ ಮಹಾಸಾಗರ ದಶಕ ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು? ಮೊಟ್ಟ ಮೊದಲ ವ್ಯಕ್ತಿಗತ ಮಹಾಸಾಗರ ದಶಕ ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಬಾರ್ಸಿಲೋನಾದಲ್ಲಿ ಆಯೋಜಿಸಲಾಗಿತ್ತು. ಈ ಬಾರ್ಸಿಲೋನಾ ಇರೋದು ಸ್ಪೇನ್ ದೇಶದಲ್ಲಿ. ಸ್ಪೇನ್ ದೇಶದ ಬಾರ್ಸಿಲೋನಾದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮಹಾಸಾಗರ ದಶಕ ಸಮ್ಮೇಳನ ಆಯೋಜಿಸಲಾಗಿತ್ತು. Amaravati drone summit two thousand twenty ಫೋರನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಅಮರಾವತಿ ಡ್ರೋನ್ ಸಮಿತಿ ಎರಡು ಸಾವಿರದ ಇಪ್ಪತ್ನಾಲ್ಕು. ಸೊ ಇದನ್ನು ಆಂಧ್ರ ಪ್ರದೇಶದಲ್ಲಿ ಆಯೋಜನೆ ಮಾಡಲಾಗಿತ್ತು. ಆಂಧ್ರ ಪ್ರದೇಶ ರಾಜ್ಯದ ಅಮರಾವತಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಆಯುಷ್ ಮೆಡಿಕಲ್ ವ್ಯಾಲ್ಯೂಸ್ ಟ್ರಾವೆಲ್ ಸಮಿತಿ ಎಲ್ಲಿ ಆಯೋಜಿಸಲಾಗಿತ್ತು? AYUSH medical values travel summit so ಇದನ್ನು ಮುಂಬೈನಲ್ಲಿ ಆಯೋಜಿಸಲಾಗಿತ್ತು, ಮಹಾರಾಷ್ಟ್ರದ ಮುಂಬೈನಲ್ಲಿ.
ಮಹಾರಾಷ್ಟ್ರ ರಾಜ್ಯದ ಮುಂಬೈನಲ್ಲಿ AYUSH medical values travel summit ಆಯೋಜನೆ ಮಾಡಲಾಗಿತ್ತು. World Future Energy Summit two thousand twenty ಫೋರನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಅಬುಧಾಬಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಇದು ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ಇರುವಂಥದ್ದು. ಭಾರತದ ಮೊದಲ ನ್ಯೂಕ್ಲಿಯರ್ ಎನರ್ಜಿ ಸಮಿಟ್ ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಮೊದಲ ನ್ಯೂಕ್ಲಿಯರ್ ಎನರ್ಜಿ ಸಮಿಟ್ ಬ್ರಸೆಲ್ಸ್ನಲ್ಲಿ, ಬ್ರಸೆಲ್ಸ್ ಬೆಲ್ಜಿಯಂ ದೇಶದಲ್ಲಿದೆ. ಅಂತಾರಾಷ್ಟ್ರೀಯ ವಿಜ್ಞಾನ ಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ Haryana. Option A is the right answer. ವಿಶ್ವ ಸರಕಾರ ಶಿಖರ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ನಾಲ್ಕು ವಿಶ್ವ ಸರಕಾರ ಶಿಖರ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ದುಬೈನಲ್ಲಿ ಆಯೋಜಿಸಲಾಗಿತ್ತು. ಯುನೈಟೆಡ್ ಅರಬ್ ಎಮಿರೇಟ್ಸ್ ದೇಶದ ದುಬೈನಲ್ಲಿ ಆಯೋಜನೆ ಮಾಡಲಾಗಿತ್ತು. ಒಂಬತ್ತನೇ Raisina Dialogue two thousand twenty ಫೋರ್ನ ಎಲ್ಲಿ ಆಯೋಜಿಸಲಾಗಿತ್ತು? ರಾಯ್ಸಿನಾ ಡೈಲಾಗ್ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ನವದೆಹಲಿಯಲ್ಲಿ ಆಯೋಜಿಸಲಾಗಿತ್ತು. ಒಂದು ಇಂಪಾರ್ಟೆಂಟ್ ಅಂಶ ಇದೆ ನೋಡಿ, ಈ ರಾಯ್ಸಿನಾ ಡೈಲಾಗ್ ನಡೆದಾಗ ಪ್ರತಿ ವರ್ಷ ಬೇರೆ ಬೇರೆ ದೇಶದಿಂದ ಅತಿಥಿಗಳನ್ನು ಕರೆಸಲಾಗುತ್ತೆ. ಸೊ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮುಖ್ಯ ಅತಿಥಿಯಾಗಿ ಯಾವ ರೀತಿ ಗಣರಾಜ್ಯ ದಿನಾಚರಣೆಗೆ ಮುಖ್ಯ ಅತಿಥಿ ಬರ್ತಾರೋ ಅದೇ ರೀತಿ ರಾಯ್ಸಿನಾ ಡೈಲಾಗ್ ಕೂಡ ಬೇರೆ ದೇಶದ ಒಬ್ಬ ಮುಖ್ಯಸ್ಥರು ಮುಖ್ಯ ಅತಿಥಿಯಾಗಿ ಬರ್ತಾರೆ. ಈ ಸರಿ ಗ್ರೀಸ್ ದೇಶದ ಪ್ರೈಮ್ ಮಿನಿಸ್ಟರ್ ಬಂದಿದ್ರು, ಗ್ರೀಸ್ ಪ್ರೈಮ್ ಮಿನಿಸ್ಟರ್ ಪ್ರಧಾನಮಂತ್ರಿ ಬಂದಿದ್ರು. ಕ್ಯಾರಿಕೋಸ್ ಹೆಸರು, ಕ್ಯಾರಿಕೋಸ್ ಮಿತ್ಸೋ ತಾಕಿಸ್ ಅಂತ, ಮಿತ್ಸೋ ತಾಕಿಸ್ ಅಂತೇಳಿ ಇವರು ಬಂದಿದ್ರು. ವಿಶ್ವ ಸಮುದ್ರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಚೆನ್ನೈ, ತಮಿಳುನಾಡಿನ ಚೆನ್ನೈನಲ್ಲಿ ಆಯೋಜಿಸಲಾಗಿತ್ತು. ತಮಿಳುನಾಡು ರಾಜ್ಯದ ಚೆನ್ನೈನಲ್ಲಿ ವಿಶ್ವ ಸಮುದ್ರ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿತ್ತು. Bharat Digital Agriculture Conference two thousand twenty four ಇದನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ನವದೆಹಲಿ. Option A is the right answer. Global Food Regulator Summit, Global Food Regulator ಸಮಿತಿಯನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ನವದೆಹಲಿ. Option A is the right answer. Interpol General Assembly ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಇಂಟರ್ಪೋಲ್ ಇಂಟರ್ಪೋಲ್ ಜನರಲ್ ಅಸೆಂಬ್ಲಿ ಇದು ಇದನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಆಸ್ಟ್ರಿಯಾ ದೇಶದ ವಿಯನ್ನಾದಲ್ಲಿ.
ಆಸ್ಟ್ರಿಯಾ ದೇಶದ ವಿಯೆನ್ನಾದಲ್ಲಿ ಆಯೋಜನೆ ಮಾಡಲಾಗಿತ್ತು. ಏಳನೇ ಹಿಂದೂ ಮಹಾಸಾಗರ ಸಮ್ಮೇಳನದಲ್ಲಿ ಭಾರತವನ್ನು ಪ್ರತಿನಿಧಿಸಿದವರು ಯಾರು? ಸೊ ಸರಿಯಾದ ಉತ್ತರ S Jaishankar. Option is the right answer. So ಏಳನೇ ಹಿಂದೂ ಮಹಾಸಾಗರ ಸಮ್ಮೇಳನ ಎಲ್ಲಿ ನಡೀತು ಕೇಳಿದ್ರೆ ಆಸ್ಟ್ರೇಲಿಯಾ ದೇಶದ ಪರ್ತ್ ನಗರದಲ್ಲಿ ಆಯೋಜನೆ ಮಾಡಲಾಗಿತ್ತು. National seed conference national seed conference ಅನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಉತ್ತರ ಪ್ರದೇಶ ರಾಜ್ಯದ ವಾರಣಾಸಿಯಲ್ಲಿ. ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ. ಇಂಡಿಯಾ ಗೇಮ್ ಡೆವಲಪರ್ಸ್ ಕಾನ್ಫರೆನ್ಸ್ ಅನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ Hyderabad. Option D is the right answer. So ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. International Purple Fest two thousand twenty four ಎಲ್ಲಿ ಆಯೋಜಿಸಲಾಗಿತ್ತು? Very very important questions. Options ಈ ರೀತಿ ಇದೆ: ಗುಜರಾತ್, ಗೋವಾ, ಪಂಜಾಬ್ ಮತ್ತು ಹರಿಯಾಣ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.